ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
Hello.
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 Mahindra Supro ಒಂದು ಮಿನಿ ಟ್ರಕ್ ಕಳ್ಸ್ಕೊಡಿದ್ರು.
ಹೌದು ರೀ ಸರ್.
ಮಾಡಲ್ ಎಷ್ಟಿದೆ?
ಅದು 22 ರೀ ಸರ್.
ಓನರ್?
22, 10ನೇ ತಿಂಗಳದ ತಂದೇನಿ ರೀ.
ಓನರ್ ಅಣ್ಣ?
ಓನರ್ ಫಸ್ಟ್ ಓನರ್ ರೀ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ.
ಲೋನ್ ಐತಲ್ಲ ಕಡೆ ಬರೋದು?
ಹಾಂ, ಲೋನ್ ಐತಿ ಸರ್.
ಲೋನ್ ಇದೆಯಾ?
ಹಲೋ.
ಲೋನ್ ಇದೆಯಾ ಅಂದೆ.
ಆ ಲೋನ್ ಐತ್ರಿ ಸರ್, ಆದ್ರ ಅದು ಲೋನ್ ಭಾಳ ಐತ್ರಿ ಸರ್, ಅದು ಇದು ಆಗಲ್ರಿ, ಅದಕ್ಕೆ ನಾವು ಕ್ಯಾಶ್ ಕೊಡ್ತೇವೆ.
ಕ್ಯಾಶ್ ಕೊಡ್ತೀರಾ?
ಹಾಂ ರೀ.
ಫೋರ್ ಗೇರ ಫೈವ್ ಗೇರ ಇದು?
ಫೋರ್ ಗೇರ್ ಸರ್.
ಫೋರ್ ಬೋಲ್ಟಾ?
ಹಾಂ ರೀ.
ಟೈರ್ಗಳ?
ಹಾಂ ರೀ.
ಟೈರ್ಗಳು?
ಟಯರ್ ಹಿಂದಿನ ಒಂದು 60% ಅದಾವಣ, ಮುಂದಿನ ಒಂದು 30% ಅದಾವಣ.
ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮಾಡಿಸಿದ್ರಣ್ಣ ಗಾಡಿಗೆ?
ಏನಿಲ್ಲ ಅಣ್ಣ, ಒಂದು ಟೇಪ್ ಐತಿನ, ಒಂದು 10 ಇಂಚಿನ ಸ್ಪೀಕರ್ ಅದಾವಣ ಎರಡು.
ಹೌದಾ?
ಹಾಂ.
ಗಾಡಿ ಹಿಂಗೆ ತೊಟ್ಟಿ ಎಲ್ಲ ಚೆನ್ನಾಗಿದೆ ಹಿಂದ್ಗಡೆ?
ಹಾಂ, ಎಲ್ಲ ಚಲೋ ಅದಾಣ.
ಲೊಕೇಶನ್ ಎಲ್ಲ ಐತೆ ಗಾಡಿ?
ಅಣ್ಣ, ಬಸವನ ಬಾಗೇವಾಡಿ ಅಣ್ಣ, ಇಲ್ಲಿ ಬಸವನ ಬಾಗೇವಾಡಿ, ಇಲ್ಲಿ ಕಾಮನಕೇರಿ ಭೂಜಾತ್ ಬರ್ತಾನ ಇಲ್ಲಿ.
ಬುಧಾಳ್ ಅಂತನಾ?
ಹಾಂ ಅಣ್ಣ.
ಎಷ್ಟು ಹೇಳ್ತೀರಾ ರೇಟು ಗಾಡಿಗೆ?
ಗಾಡಿಗೆ 5.60 ಹೇಳ್ತೀವಿ ಅಣ್ಣ.
5.60 ಹೇಳ್ತೀರಾ. ಲೋನ್ ಕ್ಲಿಯರ್ ಮಾಡ್ಕೊಡ್ತೀರಲ್ಲ?
ಹಾಂ, ಲೋನ್ ಕ್ಲಿಯರ್ ಮಾಡ್ಕೊಡ್ತೀನಿ ಅಣ್ಣ.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತೆ?
ಎಲ್ಲ ರನ್ನಿಂಗ್ ಐತೆ ಅಣ್ಣ. ಇದು ಇನ್ಶೂರೆನ್ಸ್ ಡ್ಯೂ ಐತೆ ಅಣ್ಣ, ಇನ್ಶೂರೆನ್ಸ್ ಕಟ್ಟಿ ಕೊಡ್ತೀನಿ ಅಣ್ಣ.
ಕಟ್ ಕೊಡ್ತೀರಾ. ಓನರ್ ಎಷ್ಟು, ಸಿಂಗಲಾ?
ಹಾಂ, ಸಿಂಗಲ್ ಓನರ್ ಅಣ್ಣ.
ಸಿಂಗಲ್ ಓನರ್.
ಹಾಂ.
ಓಕೆ ಓಕೆ, ಎಷ್ಟು ಹೇಳ್ತೀರಾ, ಐದು?
5.60 ಹೇಳ್ತೀನಿ ಸರ್, ಇದು ಇನ್ಶೂರೆನ್ಸ್ ನಾ ಕಟ್ಟಿ ಕೊಡ್ತೀನಿ.
ಒಂದು ಫೈನಲ್ ಎಷ್ಟಕ್ಕೆ ಮಾಡ್ಕೊಡ್ತೀರಾ?
ಒಂದು 5-10 ಸಾವಿರ ಕಡಿಮೆ ಮಾಡ್ತೀನಿ.
ಒಂದು 5,000 ಚೆಕಪ್ ಮಾಡ್ತೀರಾ?
ಹಾಂ ರೀ.
ಹ್ಞೂ, ಓಕೆ ಓಕೆ, ಅಪ್ಡೇಟ್ ಮಾಡ್ತೇವೆ ನಾ ಗಾಡಿನ.
ಹಾಂ ರೀ, ಯಾವ ರೀ ಎಕ್ಸ್ಚೇಂಜ್ ಇದ್ರು ಕೊಡ್ತೀರಿ ಸರ್.
ನಮ್ಮ ಕಡೆಯಿಂದ ಬಂದರೆ ಎಕ್ಸ್ಚೇಂಜ್ ಕೊಡ್ತೀರಾ?
ಹಾಂ, ಎಕ್ಸ್ಚೇಂಜ್ ಯಾವ ಲೈಲ್ಯಾಂಡ್ ಅದು ಬಂದ್ರೆ ಎಕ್ಸ್ಚೇಂಜು ಕೊಡ್ತೀರಿ.
ಅಶೋಕ್ ಲೇಲ್ಯಾಂಡ್ಗೆ?
ಹಾಂ ರೀ, ಯಾವ ರೀ ಬೊಲೆರೋ, ಅಶೋಕ್ ಲೇಲ್ಯಾಂಡ್ ಯಾವ ರೀ ಸ್ವಲ್ಪ.
ಬೊಲೆರೋ ಪಿಕಪ್ ಮತ್ತು ಅಶೋಕ್ ಲೇಲ್ಯಾಂಡ್ ಎಕ್ಸ್ಚೇಂಜ್ ಆಫರ್ ಐತೆ.
ಹಾಂ ರೀ ಸರ್.
ಹ್ಞೂ, ಓಕೆ ಓಕೆ, ಆಯಿತು.
ಸ್ವಲ್ಪ ನಾವು ಗಾಡಿ.
ನಮ್ಮ ಕಡೆಯಿಂದ ಯಾರು ಬಂದರೆ ಎಕ್ಸ್ಚೇಂಜ್ ಕೊಡಿ.
ಹಾಂ ರೀ ಸರ್.
ಇಲ್ಲಾಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ. Thank you.
Loan continue ಅಂದ್ರೆ ಸರ್, ಸ್ವಲ್ಪ ಲೋನ್ ಹೆಚ್ಚಿಗೆ ಐತ್ರಿ ಗಾಡಿ ಮ್ಯಾಗ.
ಹಾಂ ಹಾಂ, ಕ್ಲಿಯರ್ ಮಾಡೇ ಕೊಡಿ.
ಅದಕ್ಕೆ ಸ್ವಲ್ಪ. ಆಯ್ತು ಸರ್.
ಹ್ಞೂ.
ಓಕೆ.